ಸಣ್ಣ ಸಣ್ಣ ಪಾಯಿಂಟ್ಸ್ಗಳು ಮಾತ್ರ ಹೇಳುವುದು. ಇಂಗು ಹಾಕುವುದು ಲೆಫ್ಟ್ ಹ್ಯಾಂಡಿನ ರಿಂಗ್ ಫಿಂಗರ್ ಅಲ್ಲಿ ಇದೆ. ಸಾಧಾರಣವಾಗಿ ಲೆಫ್ಟ್ ಹ್ಯಾಂಡಿನ ಫೋರ್ ಫಿಂಗರ್ ಅಲ್ಲಿ ಇದೆ ಎಂದದ್ದು. ಇದು ನಮ್ಮ ಕನ್ನಡದಲ್ಲಿ ಏನ್ ಹೇಳ್ತಾರೆ? ಆಮೇಲೆ ಈಗಾಗಲೇ ನಮ್ಮ ಉಡುಪಿಯಲ್ಲಿ ವೋಟ್ ಕಾಸ್ಟಿಂಗ್ ಶುರು ಆಗಿದೆ. ತಮಗೆ ಗೊತ್ತಿರಬಹುದು, ತಮಗೆ ಕೂಡ ಅದು ಕವರ್ ಮಾಡಬಹುದಾಯ್ತು. ನಾವು ಮುಂಚೆ ತಮಗೆ ಹೇಳಬೇಕಿತ್ತು. ಈಗ ನಮ್ಮ ಸರ್ಕಾರಿ ಅಧಿಕಾರಿಗಳಿಗೆ ಈಗ ಪೋಸ್ಟಲ್ ಬ್ಯಾಲೆಟ್ಗೆ ಅವಕಾಶ ಇದೆ. ಆ ಪೋಸ್ಟಲ್ ಬ್ಯಾಲೆಟ್ಗೆ ಮಾತ್ರ ಅವಕಾಶ ಇರುವುದು. ಯಾವುದಕ್ಕೆ? ಸರ್ಕಾರಿ ಅಧಿಕಾರಿಗಳಲ್ಲ, ಇಲೆಕ್ಷನ್ಗೆ ಭಾಗವಹಿಸುವ ಜನ. ನಮ್ಮಲ್ಲಿ ಸುಮಾರು 5500 ಪೋಲಿಂಗ್ ಆಫೀಷಿಯಲ್ಸು, ಆಮೇಲೆ ಇನ್ನೊಂದು 300ರಷ್ಟು ಜನ ಮೈಕ್ರೋ ಅಬ್ಸರ್ವರ್ಸು, 1000 ಜನ ಪೊಲೀಸವರು, ಇಷ್ಟೆಲ್ಲ ಇಲೆಕ್ಷನ್ ಡ್ಯೂಟಿಗೆ ಭಾಗವಹಿಸುವ ಜನ ಇದ್ದಾರೆ. ಅವರಿಗೆ ಈಗಾಗಲೇ ನಾವು ವೋಟಿಂಗ್ ಶುರು ಮಾಡಿದೆ. 24ನೇ ತಾರೀಕು ಅವರಿಗೆ ಫಸ್ಟ್ ಟ್ರೈನಿಂಗ್ ಆಗಿದ್ದೇವೆ. ಆ ಟ್ರೈನಿಂಗ್ ನಡೆದಿರುವ ಜಾಗಗಳಲ್ಲಿ ಅಂದರೆ ನಮ್ಮ ಸೆಂಟ್ ಸಿಸಿಲಿ ಕಾಲೇಜಲ್ಲಿ ಉಡುಪಿಯಲ್ಲಿ, ಆಮೇಲೆ ಕಾಪುನ ಟ್ರೈನಿಂಗ್ ಸೆಂಟ್ರಲ್ಲಿ, ಕಾಪುನ ಸ್ಕೂಲ್ ಹೆಸರು ಕ್ರಿಶ್ಚಿಯನ್ ಹೈಸ್ಕೂಲ್ಗೆ ಅಲ್ಲಿ, ಆಮೇಲೆ ಕುಂದಾಪುರದಲ್ಲಿ 2 government junior college in Kundapura, ಆಮೇಲೆ ಕಾರ್ಕಳದಲ್ಲಿ.